ಈಗ
ವ್ಯಾಪಾರಸ್ಥರಿಗೆ ಯು ಪಿ ಐ ಸಮಸ್ಯೆ ಎದುರಾಗಿದೆ. ಆ ನಿಟ್ಟಿನಲ್ಲಿ ಪ್ರ- ಪ್ರತಿಭಟನೆ ಕೂಡ ಮುಂದಾಗಿದೆ.
ಯು ಪಿ ಅಂದರೆ
ಅಂದರೆ ಟ್ಯಾಕ್ಸ್ ನೋಟಿಸ್
ಟ್ಯಾಕ್ಸ್.
ಅದು ಸಣ್ಣ ಪುಟ್ಟ
ಹೋಗ್ತಿದೆಯಲ್ಲ ಸರ್, ಅದಕ್ಕೆ ಪ್ರತಿಭಟನೆ ಮಾಡ್ತೀವಿ.
ಅದು ಅದು ಅದೇನಾಗುತ್ತೆ, ಜಿ ಎಸ್ ಟಿ ಫಿಕ್ಸ್ ಮಾಡೋ ಅಧಿಕಾರ ಇರತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ನಮಗಲ್ಲ. ಸೊ ಜಿ ಎಸ್ ಟಿನ ಮೊದಲಿಂದ ವಿರೋಧ ಮಾಡ್ತಿದ್ರು, ಈಗ ಅಡ್ಜಸ್ಟ್ ಆಗವ್ರೆ. ಈ ಸಣ್ಣ ಪುಟ್ಟ ವಹಿವಾಟುಗಳು ತೆಗಿಯೋರು ಯಾರು? ಕೇಂದ್ರದ ಹಣಕಾಸಿನ ಸಚಿವರೇ ತೆಗಿಬೇಕು. ಸೊ ಅವ್ರ ಪ್ರ ಈ ಸಣ್ಣ ಪುಟ್ಟ ಬೀಡಿ ಅಂಗಡಿನಲ್ಲಿ, ಟೀ ಅಂಗಡಿನಲ್ಲಿ ಹಾಲು ಮಾರೋರಿಗೆಲ್ಲ ಜಿ ಎಸ್ ಟಿ ಹಾಕಿದ್ರೆ ಕಷ್ಟ ಆಗುತ್ತೆ, ತೆಗಿಬೇಕು. ಅವರು ಪೇ ಟಿ ಎಮ್ ಮಾಡಿಸ್ಕೊಂಡ್ರು ಜಿ ಎಸ್ ಟಿ ಕೊಡಬೇಕಾಗತ್ತೆ, ಅಥವಾ ಗೂಗಲ್ ಪೇ ಮಾಡಿಸ್ಕೊಂಡ್ರು ಜಿ ಎಸ್ ಟಿ ಕಟ್ಟಬೇಕಾಗತ್ತೆ. ಇವೆಲ್ಲ ಕಷ್ಟ ಇದೆ. ಅವ್ರು ಹೇಳ್ತಾ ಇರ್ತಕ್ಕಂಥ ಸತ್ಯ. ಕೇಂದ್ರ ಸರ್ಕಾರ ಇದನ್ನು ಒಂದು ಹಂತದ ಮೇಲೆ ಮಾಡಬೇಕು. ಸೊ ಸಣ್ಣ ಪುಟ್ಟ ಇವರಿಗೆ ತೆಗಿಬೇಕು ಅನ್ನೋದು ನನ್ನ.
ಸರ್, ಈಗ ಸರ್ ಅವ್ರ
ಸರ್, ರಾಜ್ಯ ಸರ್ ರಾಜ್ಯ ಸರ್ಕಾರ ಮಾಡಿರೋದು ಇದು ಅಂತ ಹೇಳ್ತಾರೆ ಸರ್ BJP ಅವರು.
ಇಲ್ಲ, ಯಾರು ಉಂಟು ರೀ, ಅವ್ರಿಗೇನು ಮನುಷ್ಯರೇನು ರೀ, ಬಿಡ್ರಿ, ಅವ್ರ ಬಗ್ಗೆ ಹೇಳಲೇ ಬಿಡ್ರಪ್ಪ ನೀವು ಪ್ಲೀಸ್.
ಸರ್ ಈಗ BJP ಅವ್ರ ವಾದ ಏನು ಅಂದ್ರೆ ಸರ್ ಸರ್
ಅವ್ರಿಗೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ ರೀ. ಬಿ ಜೆ ಪಿಯವ್ರಿಗೆ ಏನೋ ಮಾತಾಡ್ತಾರೆ, ಅವ್ರಿಗೇನಾಗುತ್ತೆ, ಹಿಂದೆ ಮಾಡಿರೋ ಸಾಧನೆಯೂ ಇಲ್ಲ, ಮುಂದೆ ಮಾಡೋ ಅಂಥ ಗುರಿನೂ ಇಲ್ಲ. ಸುಮ್ಮನೆ ಏನೋ ಒಂದು ಹೇಳ್ಬಿಡ್ತಾರೆ, ಸುಮ್ಮನೆ ಏನೋ ಒಂದು ಹೇಳ್ತಾರೆ.
ರಾಜ್ಯ ವಾಣಿಜ್ಯ ತೆರಿಗೆ ನೋಟಿಸ್ ಕೊಡ್ತಾ ಇದೆ.
ಆ ಕಮರ್ಷಿಯಲ್ ನೋಡ್ರಿ, ಜಿ ಸಿ ಇದು ಜಿ ಎಸ್ ಟಿನ ಕಲೆಕ್ಟ್ ಮಾಡೋದಕ್ಕೆ ಸ್ಟೇಟ್ ಯೂನಿಟ್ ಇದೆ, ಅವ್ರು ಮಾಡ್ತಾರೆ. ಅದನ್ನು ಇವ್ರು ಹೇಳಿದ್ರೆ ತೆಗಿಯೋ ಅಧಿಕಾರ ಇರೋದು ಅವ್ರಿಗೆ. ಅವ್ರು ಆರ್ಡ್ರ್ ಮಾಡಿದ್ರೆ ಇವ್ರು ಮಾಡಲೇಬೇಕಲ್ಲ. ಸೊ ಕೇಂದ್ರ ಸರ್ಕಾರದವರು ಆದೇಶ ಕೊಟ್ಟಂತ ಇವ್ರು ಪಾಲನೆ ಮಾಡಬೇಕಾಗತ್ತಲ್ಲ. ಈಗ ನಮ್ಮ ಡಿ ಸಿಗೆ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಏನೋ ಒಂದು ಡೈರೆಕ್ಷನ್ ಕೊಡ್ತಾರೆ, ನಾನು ಮಾಡೋಕ್ಕಿಲ್ಲ ಅಂತ ಹೇಳೋಕ್ಕಾಗತ್ತಾ?
ನೀವು ಸಭೆ ಮಾಡ್ತೀನಿ ಅಂತ ಹೇಳಿ
ಡಿ ಸಿ ಅವರು ಮಾಡಬೇಕಾಗತ್ತಲ್ಲ, ಅದು ಪ್ರಾಬ್ಲಮ್.
ಸಿ ಎಂ ಕೂಡ ಸಭೆ ಮಾಡ್ತೀನಿ ಅಂತ ಹೇಳಿದ್ರೆ ಸರ್, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಜೊತೆ.
ಸಿಗೋ ಮಾಡ್ತಾರೆ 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 ಮಾಡ್ತಾರೆ. ನಮ್ಮ ಮುಖ್ಯಮಂತ್ರಿಗಳು ಇದಕ್ಕೆ ಏನೇನು ನಮ್ಮ ಹಂತದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಅದು ತೀರ್ಮಾನ ತಗೋತೀನಿ ಅಂದರು.
ವ್ಯಾಪಾರಿಗಳು ರಾಜ್ಯ ಸರ್ಕಾರದಿಂದಲೇ ಈ ತರ ಆಗ್ತಾ ಇದೆ ಅಂತ ಅನ್ಕೊಳ್ತಾ ಇದ್ದಾರೆ ಸರ್.
ಅವ್ರಿಗೆ ಕಲ್ಪನೆ ಗೊತ್ತಿಲ್ಲ. ಈಗ ನಮ್ಮಲ್ಲೂ ಗೊಬ್ಬರ ಪೂರ್ಣ ಸಂಪ ಸಪ್ ಸಪ್ಲೈ ಆಗೋದು ಕೇಂದ್ರ ಸರ್ಕಾರ. ಹಂಗನ್ಬಿಟ್ಟು ನಾನು ಕೈ ಚೆಲ್ಬಿಟ್ಟು ಕೂತ್ಕೊಳ್ಳೋಕ್ಕಾಗುತ್ತಾ? ನಮ್ಮ ರೈತರಿಗೆ ತಾನೇ ತೊಂದರೆ ಆಗೋದು. ಕೇಂದ್ರ ಸರ್ಕಾರ ಕೊಡುತ್ತೆ, ಕೊಡ್ತಾ ಇಲ್ಲ, ನಾನೇನು ಮಾಡೋಕ್ಕಾಗುತ್ತೆ? ಮೂವತ್ತ್ನಾಲ್ಕು ಪರ್ಸೆಂಟ್ ಕೊಟ್ಟವ್ರೆ ಅಂದ್ಬಿಟ್ಟು ನಾನು ಸುಮ್ಮನೆ ಕೂತಿದ್ರೆ ಇವತ್ತು ರೈತರಿಗೆ ತೊಂದರೆ ಆಗೋದು. ನಮ್ಮ ರೈತರಿಗೆ ಕೇಂದ್ರ ಸರ್ಕಾರಕ್ಕೆ ಇವರು ಹೋಗಿ ಕೂಗ್ಮುಟ್ಟು ಅಲ್ಲೋಗಿ ಗಲಾಟೆ ಮಾಡಿ ಅದದ ನಾವು ಜವಾಬ್ದಾರಿ ತಗೋಬೇಕಲ್ಲ ಅನ್ನೋ ಕಾರಣಕ್ಕೆ ನಾವು ಸೇವ್ ಮಾಡ್ಕೊಂಡೋ, ಇಪ್ಕೋದಲ್ಲಿ ಹೆಚ್ಚಿಗೆ ತಂದೋ ಏನೋ ಮಾಡಿ ಬ್ಯಾಲೆನ್ಸ್ ಮಾಡಿ ಮಾಡ್ತಾಯಿದ್ದೀವಿ. ಸೊ ರಾಜ್ಯದಲ್ಲಿ ಜನರಿಗೆ ತಕ್ಷಣ ಸಿಗುವಂಥದ್ದೇನೋ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆಕಾಶ ಇದ್ದಂಗೆ. ಸೊ ಆದರೆ ತೀರ್ಮಾನ ಕೇಂದ್ರ ಸರ್ಕಾರನೇ ಮಾಡಬೇಕಾಗತ್ತೆ. ಸೊ ನಮ್ಮ ಮುಖ್ಯಮಂತ್ರಿಗಳು ಇದರ ಸಂ ಸದೀರ್ಘವಾಗಿ ಚರ್ಚೆ ಮಾಡಿ ಮೀಟಿಂಗು ಮಾಡಿ ಪತ್ರ ಬರೀತಾರೆ, ಏನು ಮಾಡ್ಲಿಕ್ಕೆ ಸಾಧ್ಯ ಅದು ಮಾಡಿ.
ಸಚಿನ್ ಸಚಿನ್.
ಬಿಹಾರ.